ಮೇಲಿರುವಾಗ ಸೋಲೆಂಬುದೆಮಗುಂಟೆ ಓ ನನ್ನ ಗುರುವೇ, ನಿನ್ನ ಸನಿಹಕ್ಕೆ ಬಂದು ನೆರವು ಬೇಡುವ ನಮಗೆ ಧಾರಾಳವಾಗಿ ವರವ ಕೊಡುವೆ. ಹೂವನದ ಪರಿಮಳದ ಸರಸವರ್ತುಲದಲ್ಲಿ ತಂಬೆಲರಿನಂತೆ ನೀ ಬಳಿಗೆ ಬರಿವೆ. ನಿನ್ನ ನೆನಪೇ ಗಂಗೆ ನಮ್ಮ ಬಾಯಾರಿಕೆಗೆ, ನಮಗಾಗಿ ತಿಳಿ ನೀರ ತಂದು ಕೊಡುವೆ. ನಿನ್ನ ಆಶೀರ್ವಾದ ನಮ್ಮ ಮೇಲಿರುವಾಗ ಸೋಲೆಂಬ ನಮಗುಂಟೆ ಓ ನನ್ನ ಗುರುವೇ, ಓ ನನ್ನ ಗುರುವೇ, ಓ ನನ್ನ ಗುರುವೇ. ಅನ್ನ ಕೊಟ್ಟ ಅನ್ನದಾತಗೆ ಕಲ್ಲಿನೊಳಗಿಹ ಕಪ್ಪೆಗೆ ಅನ್ನವಿತ್ತ ಸಸ್ಯಕ್ಕೆಲ್ಲ ಸರ್ವರಕ್ಷಕ ಪ್ರಭುವಿಗೆ ಒಂದು ದಳದ ತುಳಸಿಯಿಂದ ತೃಪ್ತನಾಗಿಗೆ ಹೇ ಪ್ರಭೋ, ಹಣ್ಣು ಕಾಯಿ ಹಾಲು ನೀಡುವೆ, ತೃಪ್ತಿಯಿಂದ ಸೇವಿಸೈ. ಚಿನ್ನ ತಗಡಿನ ಚಿಗುರು ವೀಳೆ ಬಣ್ಣ ಕಟ್ಟಿದ ಅಡಿಕೆಯೋ ಬೆಣ್ಣೆಯಂತಹ ಸುಣ್ಣ ಕೂಡೆ ಬೇಗ ಬೆರಳಲಿ ಸೇರಿಸೋ ಹಾಕಿಕೊಳ್ಳೋ ಸ್ವಾಮಿ ನೀನು ಸುಗಂಧ ಪೂರಿತ ವೀಳೆಯ ಜಗಿದು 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 ಸ್ವಾದಿಸಿ ಜಗಕ್ಕೆ ಮಂಗಳ ನೀಳೆಯ ಅಗರು ಚಂದನ ಮುದ್ದಳೆಯ ದಿವ್ಯಗಂಧದ ಪುಡಿಗಳ ಧೂಪ ಹಾಕಿ ಮೇಲಕ್ಕೆತ್ತಿ ಗುಡಿಯ ತುಂಬ ಘಮ ಅಂಧಕಾರವ ಹೋಗಲಾಡಿಸಿ ಜಗಕ್ಕೆ ಬೆಳಕನ್ನು ನೀಡುವ ಸೂರ್ಯಚಂದ್ರರ ಶಕ್ತಿದಾತ ದೀಪದಾರತಿ ದೇವಗೆ ಗಂಟೆಗಣಗಣ ಭಕ್ತ ಜನ ಜನ ಕೊಂಬು ಕಹಳೆ ಶಂಖವೋ ದಿವ್ಯನಾದಕ್ಕೆ ಭಕ್ತರೆಲ್ಲ ಕೈಯ ಮುಗಿದು ನಿಂತರು. ಸ್ವಾಮಿ ದೇವನೇ ಲೋಕಪಾಲನೆ ನಮೋಸ್ತು ನಮೋಸ್ತುತೆ. ಕ್ಷೇಮದಿಂದಲೇ ಪಾಲಿಸೆಮ್ಮನು ತೇ ನಮೋಸ್ತು ನಮೋಸ್ತುತೆ.
ನಮೋಸ್ತು ನಮೋಸ್ತು. ಭಕ್ತವತ್ಸಲ ಭಯ ನಿವಾರಕ ತಿಳಿದ ಮಟ್ಟಿಗೆ ಪೂಜೆಯ ನೀನೇ ಮಾಡಿಸಿ ನೀನೇ ಮುಗಿಸಿದೆ ನಮ್ಮ ರಕ್ಷಿಸೋ ಹೇ ಪ್ರಭೋ ಹರಸು ಬಾರಯ್ಯ ನಮ್ಮ ಸ್ವಾಮಿ ಕೈಯ ಮುಗಿದು ಎರಗುವೆ ನಿನ್ನ ಪೂಜೆ ಗೈದ ನಮಗೆ ಜನುಮ ಸಾರ್ಥಕವಾಯಿತು
ಭಕ್ತವತ್ಸಲ ಭಯ ನಿವಾರಕ ತಿಳಿದ ಮಟ್ಟಿಗೆ ಪೂಜೆಯ ನೀನೇ ಮಾಡಿಸಿ ನೀನೇ ಮುಗಿಸಿದೆ ನಮ್ಮ ರಕ್ಷಿಸು ಹೇ ಪ್ರಭೋ ಹರಸು ಬಾರಯ್ಯ ನಮ್ಮ ಸ್ವಾಮಿ ಕೈಯ ಮುಗಿದು ಎರಗುವೆ ನಿನ್ನ ಪೂಜೆ ಗೈದ ನಮಗೆ ಜನ್ಮ ಸಾರ್ಥಕವಾಯಿತು
ಜನುಮ ಸಾರ್ಥಕವಾಯಿತು
ಜನ್ಮ ಸಾರ್ಥಕವಾಯಿತು.
ನಿನ್ನ ನಾಮ ಮಂಗಳ ನಿನ್ನ ಧಾಮ ಮಂಗಳ ನಿನ್ನ ಕಾರ್ಯ ಮಂಗಳ ನೀನೆ ಸರ್ವ ಮಂಗಳ
ನಿನ್ನ ನಾಮ ಮಂಗಳ ನಿನ್ನ ಧಾಮ ಮಂಗಳ ನಿನ್ನ ಕಾರ್ಯ ಮಂಗಳ ನೀನೇ ಸರ್ವ ಮಂಗಳ.
ಶಾಂತಿಯೇ ಶಾಂತಿಯೇ ಶಾಂತಿಯೇ.
ಶಾಂತಿಯೇ ಶಾಂತಿಯೇ ಶಾಂತಿಯೇ.